ನಾನು ಮಾಡ್ತೀನ ಇಲ್ವಾ ಅಂತ ನಂಬಿಕೆನೇ ಇರಲಿಲ್ಲ ಈ ಪಾತ್ರನ. ಅದಾದಮೇಲೆ director sir, thank you so much. ನನಗೇನೂ ಗೊತ್ತಿರಲಿಲ್ಲ. ಅ, ಆ, ಇ, ಈ ಇಂದ ನನಗೆ ಪ್ರತಿದಿನ ಟ್ರೈನ್ ಮಾಡಿದ್ದು ಶ್ರವಣ್ ಸರ್. ಇಂಟೋನೇಷನ್ ಆಗಲಿ ಅಥವಾ ಬಾಡಿ ಲ್ಯಾಂಗ್ವೇಜಿಂದ ಪ್ರತಿಯೊಂದನ್ನು ಡೀಟೇಲಾಗಿ ಹೇಳ್ಕೊಟ್ಟು, ಪ್ರತಿದಿನ ನನಗೋಸ್ಕರ ಒಂದು ಟೈಮ್ ಕೊಟ್ಟು ಅಲ್ಲಿ ಪ್ರಾಕ್ಟೀಸ್ ಮಾಡಿ ಆಮೇಲೆ ಕ್ಯಾಮ್ರಾ ಮುಂದೆ ಕರ್ಕೊಂಡು ಹೋಗ್ತಿದ್ರು. ಈಗಲೂ ಅಷ್ಟೇ, ಪ್ರತಿದಿನ ಹೇಳ್ಕೊಡ್ತಿದ್ದಾರೆ. Thank you so much, Shravan sir. And ದೃಷ್ಟಿ ಲುಕ್ನ ಕ್ರಿಯೇಟ್ ಮಾಡೋದಕ್ಕೆ ತುಂಬ ಕಷ್ಟಪಟ್ಟರು. ಅನುಷಾ ಅಕ್ಕ ಆಗಲಿ, ಕುಮುದ ಅಕ್ಕ ಆಗಲಿ, ಚಾನೆಲ್ ಅವರಾಗಲಿ. ಅವಳು ಹಾಕೋ ಒಂದು ಬಿಂದಿಯಿಂದ ಕಾಲ್ ಚಪ್ಪಲಿ ತನಕ ಇದೇ ಥರ ಇರಬೇಕು ಆ್ಯಂಡ್ ದೃಷ್ಟಿ ಹೀಗೆ ಕಾಣಿಸ್ಬೇಕು ಅಂತ ಹೇರ್ ಸ್ಟೈಲಿಂದಾಗಲಿ ಎಷ್ಟು ಲುಕ್ ಟೆಸ್ಟ್ ಆಯಿತು ಅಂದರೆ 4 ಟು 5 ಟೈಮ್ಸ್ ಅವ್ರು ಬರೀ ಮೇಕಪ್, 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 ಮೇಕಪ್ ಮಾತ್ರ ಪ್ರಾಕ್ಟೀಸ್ ಮಾಡ್ತಾಯಿದ್ರು. ಫೌಂಡೇಶನ್ನು ಅಷ್ಟೇ, ಒಂದು 10 to 15 shades try ಮಾಡಿದ್ರು. ಐಬ್ರೋ ಆಗಲಿ, ಪ್ರತಿಯೊಂದು ಅಷ್ಟೇ. ಪಾಪ ಅವ್ರು ನಿದ್ದೆನೂ ಮಾಡಿರಲ್ಲ ಸರಿಯಾಗಿ, ಕನ್ಸಲ್ಲೂ ಅದೇ ಬರ್ತಾ ಇರುತ್ತೆ, ದೃಷ್ಟಿ ಹೇಗೆ ಕಾಣಿಸ್ಬೇಕು ಕಾಣಿಸ್ಬೇಕು ಅಂತ. ನಾಳೆ ಪ್ರೋಮೋ ಅನ್ನೋ ತನಕ ಕೂಡ ಅವರು ಹಿಂದಿನ ದಿನಾನೂ ಮೇಕಪ್ ಟೆಸ್ಟ್ಗೆ ಅಂತಾನೆ ಕರೆಸಿದ್ರು. ಪ್ರೋಮೋ ತನಕನೂ ಫೈನಲೈಸ್ ಮಾಡಿದ್ರು. ಆ್ಯಂಡ್ ಎಲ್ಲ ಕೋ ಆರ್ಟಿಸ್ಟ್ಗೂ thank you so much, ನನಗೆ ಇಷ್ಟೊಂದು ಟೈಮ್ ಕೊಟ್ಟು ರೀಟೇಕ್ ಆದರೂ ಪರವಾಗಿಲ್ಲ ಅಂತ. ಎಲ್ಲರೂ ದೃಷ್ಟಿ ಬೊಟ್ಟು ನೋಡಿ. ಇದೇ ಸೆಪ್ಟೆಂಬರ್ 9ರಿಂದ, ಸೋಮವಾರದಿಂದ ಶನಿವಾರ ಸಂಜೆ 6:30ಕ್ಕೆ. ಯಾರು ಮಿಸ್ ಮಾಡಬೇಡಿ, ದೃಷ್ಟಿ ಬೊಟ್ಟು ನೋಡಿ.
Thank you so much, ದೃಷ್ಟಿ. ಈ